ನಾನು ಕಳೆದ 1.5 ವರ್ಷದಿಂದ ಈ ಕಮ್ಯುನಿಟಿ ಸೇರಿದ್ದೀನಿ. ಇದು ಒಂದು ಆಲ್ರೆಡಿ ಸುಮಾರು ಜನ ಹೇಳಿದ್ದಾರೆ, ಇದು ಫೇಸ್ಬುಕ್ ಆ್ಯಡ್ ನೋಡಿ ಜಾಯ್ನ್ ಆಗಿದ್ದು. ನನಗೆ ಯಾವುದೇ ಒಂದು ಪ್ರಯರ್ ಇನ್ಫಾರ್ಮೇಷನ್ ನಾಲೆಜ್ ಏನೂ ಇರಲಿಲ್ಲ. ನನ್ನ ಫ್ರೆಂಡ್ಸ್ ಯಾರೋ ಹೇಳಿದ್ದು ಈ ಥರ reiki ಹೀಗಿರುತ್ತೆ ಹಾಗಿರುತ್ತೆ ಅಷ್ಟೇ ಗೊತ್ತಿತ್ತು. ಇದ್ರ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ, ಗಂಧಗಾಳಿ ಏನೂ ಇಲ್ಲ. ನಾನು ದೇವ್ರು ನಂಬ್ತಾ ಇದ್ದೆ, ಗಣೇಶ, ಅದು ಪೂಜೆ ಅದು ಮಾಮೂಲಿ ಇತ್ತು. ಸೊ ನಾನು ಮೇಯ್ನ್ ಜಾಯ್ನ್ ಆಗಿದ್ದ ರೀಸನ್ ಬಂದುಬಿಟ್ಟು ನನ್ನ ಅಣ್ಣನ ಹೆಲ್ತ್ ಇಶ್ಯೂ. ಮೇಡಮ್ ಫ್ರೆಂಡ್ ಹೇಳ್ದಾಗೆ ಅವ್ರ ಮನೆಯಲ್ಲಿ ಹೇಗಿದೆ ಹಾಗೆ ನನ್ನ ಅಣ್ಣಂದು ತುಂಬ ಸೀರಿಯಸ್ ಹೆಲ್ತ್ ಇಶ್ಯೂಸ್ ಇತ್ತು. ಸೊ ಆ ಒಂದು ಹೆಲ್ತ್ ಅಂದರೆ ಲೈಕ್ ಒಬ್ಬರು ಮೆಂಬರ್ ಏನಿದ್ರೆ ಈಗ ಖುಷಿ ಹೇಗೆ ಹೇಗೆ ಸ್ಪ್ರೆಡ್ ಆಗುತ್ತೆ ಹಾಗೆ ಒಂದು ಹೆಲ್ತ್ ಇಶ್ಯೂನದು ಒಂಥರ ಫ್ಯಾಮಿಲಿಯಲ್ಲಿ ಅದು ಆ ಬ್ಯಾಕ್ ಇದ್ರ ಥರ ಹಾಗೆ ಬಂತು. ಸೊ ಇದು ನಾವು ತುಂಬ ಹಣ ಹೋಯ್ತು, ಒಂಥರ ಹಣನೂ ಹೋಯ್ತು, ನೆಮ್ಮದಿನೂ ಹೋಯ್ತು, ಆ ಥರ ಆಯಿತು. ಸೊ ಇದು ಬಂದಾಗ ನನಗೆ ಇವರು ಸರ್ ಹೇಳ್ತಾ ಇರ್ಬೇಕಾದ್ರೆ ನೀವು ಇದು ರೇಖೆಯಿಂದ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ, ಆರೋಗ್ಯ, ಹಣ, ನಿಮ್ಮದು ಕೆರಿಯರ್ ಎಲ್ಲ ಇಂಪ್ರೂವ್ ಮಾಡಬೇಕು, ಯಾಕೆ ಇದು ಟ್ರೈ ಮಾಡಬಾರ್ದು ಅಂತ ನಾನು ಸ್ಟಾರ್ಟ್ ಮಾಡಿದೆ. ಬಟ್ ಟು ಬಿ ಆನೆಸ್ಟ್ ನಾನು ತುಂಬ 100% ಡೆಡಿಕೇಟೆಡಾಗಿ ಮಾಡೋಕ್ಕೆ ಆಗಲಿಲ್ಲ. ಯಾಕೆಂದರೆ ರಿಸಲ್ಟ್ ಬರ್ತಾ ಬರ್ತಾ ನನ್ನ ಮೈಂಡ್ ಎಲ್ಲಾಗ್ತಿತ್ತು ಅಂದರೆ, ಏ ಬರ್ತಾ ಇದೆಯಲ್ಲ, ಇಷ್ಟಕ್ಕೆ ಬರ್ತಾ ಇದೆಯಲ್ಲ ಅನ್ನೋ ಥರ ಓವರ್ ಕಾನ್ಫಿಡೆನ್ಸ್ ಆಗ್ತಾಯಿತ್ತು. ಅಂದರೆ ಏನಕ್ಕೆ ಅಂತಂದರೆ ನನಗೆ ಸುಮಾರು 13 ವರ್ಷದಿಂದ ಕಂಪನಿಯಲ್ಲಿದ್ದೆ. ನನ್ನ ಡ್ರೀಮ್ದೊಂದು ತುಂಬ ಇತ್ತು, ನಾನು ಸ್ವಿಟ್ಜರ್ಲ್ಯಾಂಡ್ ವಿಸಿಟ್ ಮಾಡಬೇಕಂತ. ಅದು ಹಾಗಿರಲಿಲ್ಲ. ಈಗ ತುಂಬ ಜನ ಅಂದರೆ ಪವಿತ್ರ ಮೇಡಮು, ಸುಜಾತಾ ಮ್ಯಾಮ್ ಎಲ್ಲ ಹೇಳಿದ್ರೆ ಅಫರ್ಮೇಷನ್ಸು. ಸೊ ನನ್ನ ಚೈಲ್ಡ್ಹುಡ್ಡು 30-35 ಇಯರ್ಸ್ ಡ್ರೀಮು ಈ ಕಮ್ಯುನಿಟಿಗಾದಮೇಲೆ ನಾನು 2 ಸಲ ಆನ್ ಸೈಟ್ ಹೋಗಿ ಬಂದೆ. ಒಂಥರ ನನಗೆ ಇದು ನನಗೆ ಇನ್ನೂ ಒಂಥರ ಹೌದಾ ಅಂತ ಹಾಗೇನೇ ಇರುತ್ತೆ, ಎಲ್ಲ ಆಗ್ತಾನೆ ಇರುತ್ತೆ. ಮೊನ್ನೆನೂ ಹೇಳಿದೆ, ನಾನು ಬೆಂಗಳೂರು ಟ್ರಾಫಿಕಲ್ಲಿ 1 ಅವರ್ ಆಫೀಸ್ ರೀಚ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ಆಗಾಗ್ತಾ ಇದೆ. 25 ಕಿಲೋಮೀಟ್ರ್ ನಾನು ಹೋಗೋದು ಬರೋದಾಗತ್ತೆ. ಅದು ಆಯಿತು. ಒಂಥರ ಹೇಗಾಗುತ್ತೆ ಅಂದರೆ ಹೌದಾ ಏನಾಗ್ತಾ ಇದೆ ಅಂತ. ಸೊ ಹೀಗೆ ಆಗ್ತಾಯಿದೆ. ನಮ್ಮ ಅಣ್ಣಂದು ಒಂದು ಹೆಲ್ತ್ ಇಶ್ಯೂಸ್ ಅಂತಂದರೆ ಅದು ಪಾರ್ಕಿನ್ಸನ್ ಡಿಸೀಸ್ ಅಂತ, it's non curable disease ಅಂತ ಇನ್ ಸೈಂಟಿಫಿಕ್ ಮೆಡಿಕಲ್ ಇದರಲ್ಲಿದೆ. ಬಟ್ ಇದನ್ನು ನಾನು ಯಾಕೆ ಚಾಲೆಂಜಾಗಿ ತೊಗೊಂಡು ಇದರಿಂದ ಓವರ್ಕಮ್ ಮಾಡಬಾರ್ದು ಅಂತ ಅದೊಂದು ರೀಸನು. ಪ್ಲಸ್ ನನಗೆ ಇದರಿಂದ ನನ್ನ ತಾಯಿಗೆ ನನಗೆ ಎಲ್ಲ ನೋಡ್ತಾ ಇದ್ದರೆ ನನಗೆ ಥೈರಾಯ್ಡ್ ಇಶ್ಯೂ ಸ್ಟಾರ್ಟ್ ಆಯಿತು. ನನಗೆ ಯಾವುದೇ ಸಿಮ್ಟಮ್ಸ್ ಇರಲಿಲ್ಲ. So as like I was normal, but health report ಹೋದಾಗ ಇತ್ತು. ಬಟ್ ನನಗೆ ಈ ಹೆಲ್ತ್ ಒಂದು ಚಾಲೆಂಜಾಗಿ ನನಗೆ ತೊಗೊಂಡಾಗ ನಾನು reiki ಸ್ಟಾರ್ಟ್ ಮಾಡಿದಾಗಿಂದ ನಾನು ಯಾವುದೇ ಟ್ಯಾಬ್ಲೆಟ್ ಅಂತ ತೊಗೊಂಡಿಲ್ಲ. It is quite ಅಂದರೆ ನಂಗೆ ನಾರ್ಮಲ್ ಆ ವೇರಿಯೇಷನ್ಸ್ ಆಗ್ತಾಯಿದೆ, ಬಟ್ ನನಗೆ ಯಾವುದೇ ಥರ ಅದರಿಂದ ಇಂಪ್ಯಾಕ್ಟ್ ಆಗ್ತಾಯಿಲ್ಲ. ಆ ಏರ್ ಫಾಲ್ ಎಲ್ಲ ರೆಡ್ಯೂಸ್ ಆಗ್ತಾಯಿದೆ, ನನಗೆ ಎಲ್ಲ ಬೆನಿಫಿಟ್ ಆಗಿ ಬರ್ತಾಯಿದೆ. ನ್ಯೂಮರಾಲಜಿ, ಆಕ್ಸೆಸ್ ಕಾನ್ಷಿಯಸ್ ಈ ಥರದ್ದೆಲ್ಲ ಕ್ಲಿಯರಿಂಗ್ ಸ್ಟೇಟ್ಮೆಂಟ್ ಎಲ್ಲ ನಾವು ಹೇಳ್ಕೊಳ್ತಾ ಹೇಳ್ಕೊಳ್ತಾ ಈ ಗ್ರೂಪ್ ಎನರ್ಜಿ ಏನಿದೆ ನನಗೆ ಇನ್ನೊಂದು ಸಲ ಏನಂದರೆ ಕಮ್ಯುನಿಟಿನಲ್ಲಿ ಇದ್ದಾಗ ಇನ್ನೊಂದು ಏನಂದರೆ ನನ್ನ ಸರ್ ಹೇಳ್ಬೇಕಾದ್ರೆ ಅವ್ರು ಆಲ್ರೆಡಿ ಅಚೀವ್ ಮಾಡಿದ್ದಾರೆ, ಸರ್ರು ಹೇಳ್ತಾ ಇದ್ದಾರೆ, ನಮ್ಗೆ ಆಗತ್ತಾ ಬಿಡುತ್ತಾ ಅಂತ. ಬಟ್ ಲೆಜೆಂಡ್ ಮೆಂಬರ್ಸು ಆ್ಯಕ್ಚುಲಿ ತುಂಬ ಮೋಟಿವೇಟ್ ಮಾಡ್ತಾರೆ ನನಗೆ. ಒಂದೊಂದು ಬ್ರೇಕೌಟ್ ರೂಮ್ ತೊಗೊಂಡೋದಾಗ ನನಗೆ ರಾಜಾ ಸರು, ಶೈಲಾ ಸರು, ಶೈಲಾ ಮೇಡಮು ಮತ್ತು ಇವರು ಎಲ್ಲ ಹೇಳ್ಬೇಕಾರೆ, ಇಲ್ಲ ಮೇಡಮ್ ಹೀಗೆ ಮಾಡಿ, ಅವರು ಒಂದು ಗೈಡೆನ್ಸ್ ಕೊಡ್ತಾರೆ, ಅವ್ರದ್ದು ಒಂದು ಎಕ್ಸ್ಪೀರಿಯನ್ಸ್ ಥಾಟ್ನ ಶೇರ್ ಮಾಡ್ತಾರೆ. ಅದು ತುಂಬ ಒಂಥರ ಅಂದರೆ ನಮ್ಮ ಲೆವೆಲಲ್ಲಿ ಇದ್ಕೊಂಡು ಅಪ್ಲಿಫ್ಟ್ ಮಾಡ್ತಾರೆ. ಮೇಲ್ಗಡೆಯಿಂದ ಇವರು ಸರ್ ತರೋ ಒಂದು ಇನ್ಫಾರ್ಮೇಷನ್ಸು ಅದೊಂಥರ ಇದ್ದರೆ, ಇವ್ರು ನಮ್ಮ ಜೊತೆನಲ್ಲಿ ಇಟ್ಕೊಂಡು ಅದನ್ನು ನಮಗೆ ತುಂಬ ಸಪೋರ್ಟಿವ್ ಆಗಿದೆ. ಈ ಕಮ್ಯುನಿಟಿಗೆ ನಾನು ಸೇರಿದ್ದಕ್ಕೆ ತುಂಬ ಬ್ಲೆಸ್ಡ್ ಅಂತ ಅಂದ್ಕೊಳ್ತೀನಿ. ಮತ್ತು gurudutt ಸರ್ಗೆ ನನಗೆ ಅನಂತ ಅನಂತ ನಮಸ್ಕಾರಗಳು sir. Thank you for giving this opportunity sir.